Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ORS ಇದರ ಕುರಿತು ಶಿವಮೊಗ್ಗದ ಮಕ್ಕಳ ತಜ್ಞರಾದ ಡಾ ಶಂಭುಲಿಂಗ ಬಂಕೊಳ್ಳಿ ಅವರಿಂದ ಮಾಹಿತಿಯನ್ನ ಕೇಳಿ.
ನಮಸ್ಕಾರ ಶ್ರೋತೃಗಳೇ, ನಾನು ಡಾಕ್ಟರ್ ಶಂಭುಲಿಂಗ ಬಂಕೊಳ್ಳಿ, ಮಕ್ಕಳ ತಜ್ಞ, ಯುನಿಟಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ಈ ದಿನ ನಾನು ಮಾತನಾಡ್ತಾ ಇರೋದು ORS ಅಂದರೆ ಓರಲ್ ರೀಹೈಡ್ರೇಷನ್ ಸೊಲ್ಯೂಷನ್. ಇದನ್ನು ನಾವು ಮೌಖಿಕ ಪುನರ್ಜಲೀಕರಣ ದ್ರಾವಣ ಅಂತಲೂ ಹೇಳ್ಬೋದು. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಅಂದರೆ ಭಾರತೀಯ ಶಿಶುವೈದ್ಯ ಸಂಘ, IAP ಅಂತ ಹೇಳ್ತೀವಿ. ಪ್ರತಿ ವರ್ಷ ಜುಲೈ 29ರಂದು ORS ದಿನವಾಗಿ ಆಚರಣೆ ಮಾಡ್ತದೆ. ಹಾಗೆ 25ರಿಂದ 31ರವರೆಗೆ ORS ವಾರವನ್ನಾಗಿ ಆಚರಿಸ್ತದೆ. ಯಾಕಪ್ಪ ORS ಇದ್ರ ಬಗ್ಗೆ ಯಾಕೆ ಇಷ್ಟೊಂದು ಅರಿವು ಮೂಡಿಸುವ ಅನಿವಾರ್ಯತೆ ನಮಗೆ ಬಂದಿದೆ? ORS ಅಂದರೆ ಪುನರ್ಜಲೀಕರಣ ದ್ರಾವಣ. ಇದು ದೇಹದಲ್ಲಿ ನಿರ್ಜಲತೆ ಅಂದರೆ ನೀರಿನಂಶ ಕಡಿಮೆ ಆದಾಗ ತೊಂದರೆ ಆಗಿದ್ದರೆ ಅದನ್ನು ಸರಿಪಡಿಸುವ ದ್ರಾವಣ ಹಾಗೂ ಜೀವದ್ರಾವಣ, ಜೀವಧಾತು ದ್ರಾವಣ ಅಂತಲೂ ಹೇಳ್ಬೋದು. ಇದು ಬೇದಿ, ವಾಂತಿ ಮತ್ತು ಜ್ವರದಿಂದ ಉಂಟಾಗುವ ನಿರ್ಜಲತೆ ವಿರುದ್ಧ ಜನರ ಜಾಗೃತಿ ಮೂಡಿಸುವ ಮಹತ್ವದ ಸಾರ್ವಜನಿಕ ಆರೋಗ್ಯ ಅಭಿಯಾನವಾಗಿ ನಾವು ORS ವಾರವನ್ನು ಆಚರಣೆ ಮಾಡ್ತಾಯಿದ್ದೀವಿ. ORS ಕಳೆದ ಶತಮಾನದ ಜಗತ್ತಿನ ಒಂದು ಶ್ರೇಷ್ಠ ಹಾಗೂ ಪ್ರಮುಖ ಆವಿಷ್ಕಾರವಾಗಿದೆ. ಅಂದರೆ ORS ಸಾವನ್ನು ತಡೆಯುವ ಮದ್ದು ಎಂದರೂ ಸಹ ತಪ್ಪಾಗಲಾರದು. ORS ಎಂದರೆ ಬಹುಶಃ ಮಕ್ಕಳ ಆರೋಗ್ಯದಲ್ಲಿ ಕ್ರಾಂತಿ ತಂದ ಸರಳ ಹಾಗೂ ಕಡಿಮೆ ವೆಚ್ಚದ ಆದರೆ ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆಯಾಗಿದೆ. ಜ್ವರ, ವಾಂತಿ, ಬೇದಿಯಿಂದ ಉಂಟಾಗುವ ನಿರ್ಜಲತೆ ತಡೆದು ಲಕ್ಷಾಂತರ ಮಕ್ಕಳ ಪ್ರಾಣ ಉಳಿಸಿದೆ. ಇದನ್ನು ಮೊಟ್ಟ ಮೊದಲ ಬಾರಿಗೆ 1960ರಲ್ಲಿ ಬಾಂಗ್ಲಾದೇಶದಲ್ಲಿ ಪ್ರಾಯೋಗಿಕವಾಗಿ ಉಪಯೋಗಿಸಲ್ಪಟ್ಟಿತು. 1978ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನು ಜಾಗತಿಕ ಮಟ್ಟದಲ್ಲಿ ಶಿಫಾರಸು ಮಾಡಿತು. ಯುನಿಸೆಫ್ ಪ್ರಕಾರ ಸುಮಾರು 3 ಮಿಲಿಯನ್ ಮಕ್ಕಳು ಪ್ರತಿ ವರ್ಷ ORSನಿಂದ ರಕ್ಷಿಸಲ್ಪಡುತ್ತಿದ್ದಾರೆ. ಈ ವರ್ಷದ ORS week celebration theme ಬಂದು ORS a simple solution for a healthier future, ಅಂದರೆ ORS ಸುಸ್ಥಿರ ಆರೋಗ್ಯಕ್ಕೆ ಒಂದು ಸರಳ ಪರಿಹಾರ.
ಹಾಗೆ ಈ ವರ್ಷದ ಘೋಷವಾಕ್ಯ ಅಂದರೆ slogan sip smart stay strong say yes to ORS. ಅಂದರೆ ಕನ್ನಡದಲ್ಲಿ ಸ್ವಲ್ಪ ಸ್ವಲ್ಪ ORS ಸೇವಿಸಿ ಶಕ್ತಿಯುತವಾಗಿರಿ ಹಾಗೂ ORSಗೆ ಎಂದಿಗೂ ಹೌದು ಎನ್ನಿರಿ. ಇಷ್ಟೆಲ್ಲ ORS ಬಗ್ಗೆ ಹೇಳಿದ ಮೇಲೆ ORSನ ಒಂದು ಪ್ರಾಮುಖ್ಯತೆ ಬಗ್ಗೆ ನನಗೆ ಒಂದು ಘಟನೆ ನೆನಪಾಗುತ್ತೆ. ನಾನು ಮೈಸೂರಲ್ಲಿ ಮಕ್ಕಳ ವೈದ್ಯನಾಗಿ ವ್ಯಾಸಂಗ ಮಾಡ್ತಾ ಇರಬೇಕಾದ್ರೆ ಆ ಕಾಲದಲ್ಲಿ ಅಂದರೆ ಸುಮಾರು 20 ವರ್ಷಗಳ ಹಿಂದೆ ಡಯೇರಿಯಾ ಅಂದರೆ ಅತಿಸಾರ ಒಂದು 5 ವರ್ಷದ ಒಳಗಿನ ಮಕ್ಕಳ ಸಾವಿಗೆ ಪ್ರಮುಖವಾದ ಕಾರಣವಾಗಿತ್ತು. ಡಯೇರಿಯಾ ಹೊರತುಪಡಿಸಿದರೆ ನಿಮೋನಿಯಾ ಅಂದರೆ ಲಂಗ್ ಇನ್ಫೆಕ್ಷನ್ನು ಎರಡನೆಯ ಪ್ರಮುಖ ಕಾರಣ. ಸೊ ಆ ದಿನಗಳಲ್ಲಿ ನಾವು ವ್ಯಾಸಂಗ ಮಾಡ್ತಾ ಇರಬೇಕಾದ್ರೆ ಸುಮಾರಷ್ಟು ಮಕ್ಕಳು ಈ ಡಯೇರಿಯಾ ಅಥವಾ ಅತಿಸಾರದಿಂದ ವಾಂತಿ, ಭೇದಿ ಈ ಒಂದು ಕಾಯಿಲೆಗಳಿಂದ ನರಳ್ತಾ ಬರಬೇಕಾದ್ರೆ ORS ನಾವು ಒಂದು ಟ್ಯಾಂಕಲ್ಲಿ ಸುಮಾರು 10 ಲೀಟರ್ ಟ್ಯಾಂಕಲ್ಲಿ 10 ಪ್ಯಾಕೆಟ್ ORS ಹಾಕಿ ಯಾವಾಗಲೂ ಬೆಳಗಿಂದ ಸಾಯಂಕಾಲದವರೆಗೂ ORS ready ಇರ್ತಿತ್ತು. ಹಾಗೆ ಅಲ್ಲಿ ಬಂದ ಸಾಕಷ್ಟು ಮಕ್ಕಳು ಅಂದರೆ ಅರ್ಧ ಮಕ್ಕಳು ಒಂದು ಅರೆ ನಿರ್ಜಲೀಕರಣದಿಂದ ಬಂದರೆ ಇನ್ನು ಅರ್ಧದಷ್ಟು ಮಕ್ಕಳು IV line ಹಾಕಿಬಿಟ್ಟು ಡ್ರಿಪ್ ಮುಖಾಂತರ ಈ ಸಲೈನ್ ಮತ್ತು ಬೇರೆ ಒಂದು ದ್ರವಗಳನ್ನು ಕೊಡಬೇಕು ಅನ್ನೋ ಪರಿಸ್ಥಿತಿ ಇರ್ತಿತ್ತು. ಆದರೆ ಅರ್ಧದಷ್ಟು ಜನಕ್ಕೆ ORS ಜೀವ ಉಳಿಸಿತು ಅಂದರೆ ತಪ್ಪಾಗಲಾರ್ದು. ಆ ದಿನಗಳಲ್ಲಿ ನಾನು ಹೇಳಿದಾಗೆ 10 ಲೀಟರ್ ORS ಮಧ್ಯಾಹ್ನ ಅಥವಾ ಸಾಯಂಕಾಲದ ನಮ್ಮ ಡ್ಯೂಟಿ ಮುಗಿಯೋದ್ರಲ್ಲೇ ಖಾಲಿಯಾಗಿರ್ತಿತ್ತು. ORS ಪ್ರತಿ ಬಾರಿ ಬೇದಿಯಾದಾಗ ತಾಯಂದ್ರಿಗೆ ನಾವು ಹೇಳ್ತಾ ಇದ್ದಿದ್ದು ಸಿಪ್ ಬೈ ಸಿಪ್, ಒಂದು ಸ್ವಲ್ಪ ಸ್ವಲ್ಪ ಸಿಪ್ ಮುಖಾಂತರ ORSನ ಕುಡಿಸಿ ಪ್ರತಿ ಬಾರಿ ಬೇದಿಯಾದಾಗ ಆ ಬೇದಿಯಲ್ಲಿ ಎಷ್ಟು ನೀರಿನ ಪ್ರಮಾಣ ದೇಹದಿಂದ ಹೊರ ಹೋಗಿರುತ್ತೋ ಅಷ್ಟು ORS ಮುಖಾಂತರ ಅದನ್ನು ಕೊಡೋದ್ರಿಂದ ನಿರ್ಜಲೀಕರಣ ಕಡಿಮೆಯಾಗಿ ಪುನರ್ಜಲೀಕರಣ ಮಾಡಿ ಅಂಥ ಮಕ್ಕಳ ಒಂದು ಆರೋಗ್ಯ ಸ್ಥಿತಿಯನ್ನು ಸುಸ್ಥಿರವಾಗಿ ಇಡ್ತಾ ಇತ್ತು. ಹಾಗೆಯೇ ಸುಮಾರಷ್ಟು ಮಕ್ಕಳು ಅಡ್ಮಿಷನ್ ಇಲ್ಲದೇ ಮನೆಗೆ ಸರಿಯಾಗಿ ಹೋಗ್ತಾಯಿದ್ರು. ORS ಅಂದರೆ ಏನು? ORS ಒಂದು ಸರಳ ಮಿಶ್ರಣ. ಇದು ಸ್ವಚ್ಛವಾದ ನೀರು ಹಾಗೂ ಸಕ್ಕರೆ ಅಂಶ ಮತ್ತು ಕೆಲವೊಂದು ಲವಣಾಂಶಗಳನ್ನು ಸರಿಯಾದ ಪ್ರಮಾಣದಲ್ಲಿ ಸೇರಿಸಿದ ದ್ರಾವಣ. ನಾವು ಇದನ್ನು ಮನೆಯಲ್ಲೇ ಮಾಡ್ಕೋಬಹುದು. ಆದರೆ ಈಗ ನಮಗೆ ಔಷಧಿ ಅಂಗಡಿಗಳಲ್ಲಿ ORS packet 1 ಲೀಟ್ರಿಗೆ ಬೆರೆಸಲು ಹಾಗೂ 200 ml ನೀರಿಗೆ ಬೆರೆಸಲು ಸಿದ್ಧವಾಗಿರುವಂಥ ಪ್ಯಾಕೆಟ್ಗಳೇ ಸಿಗ್ತವೆ. ಅದು 1 ಲೀಟರ್ ನೀರಿಗೆ ಬೆರೆಸುವ ಪ್ಯಾಕೆಟನ್ನು ತೆಗೆದುಕೊಂಡ್ರೆ 1 ಲೀಟರ್ ಸ್ವಚ್ಛವಾದ ಕುಡಿಯುವ ನೀರಿಗೆ ಒಂದು ಫುಲ್ ಪ್ಯಾಕೆಟ್ ಹಾಕಿ ಅದನ್ನು ಮಿಶ್ರಣಗೊಳಿಸಿ ಚೆನ್ನಾಗಿ ಕರಗಿದ ನಂತರ ಅತಿಸಾರ, ವಾಂತಿ ಅಥವಾ ಜ್ವರದಿಂದ ದೇಹದಿಂದ ನೀರಿನ ಅಂಶ ಹಾಗೂ ಲವಣೀಯ ಅಂಶಗಳು ನಷ್ಟವಾದಾಗ ಅದನ್ನು ಪುನರ್ಜಲೀಕರಣ ಮಾಡಲು ಈ ಒಂದು ORS ತುಂಬ ಸಹಕಾರಿಯಾಗಿದೆ.
WHO ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಶಿಫಾರಸು ಮಾಡಿದ ORS ಏನೇನು ಇದೆ ಅಂತ ಹೇಳಿದರೆ, ಸೋಡಿಯಂ ಕ್ಲೋರೈಡ್ ಅಂದರೆ ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳ್ತೀವಲ್ಲ ಉಪ್ಪು, ಹಾಗೂ ಪೊಟ್ಯಾಷಿಯಂ ಕ್ಲೋರೈಡ್ ಮತ್ತು ಗ್ಲುಕೋಸ್ ಹಾಗೂ ಕೊನೆಯದಾಗಿ ಟ್ರೈಸೋಡಿಯಂ ಸಿಟ್ರೇಟ್. ಇವು ಒಂದು ನಿರ್ಧಾರಿತ ಕಾನ್ಸಂಟ್ರೇಷನ್ನಲ್ಲಿ ಇರ್ತವೆ. ಇದನ್ನು 1 ಲೀಟ್ರಲ್ಲಿ ನಾನು ಹೇಳಿದಾಗೆ ಸ್ವಚ್ಛ ನೀರಿನಲ್ಲಿ ಚೆನ್ನಾಗಿ ಕರಗಿಸಿ ಬಳಸಬೇಕು. ಹಾಗೆಯೇ ORS ಯಾಕೆ ಮುಖ್ಯ ಅಂತ ಬಂದಾಗ, 5 ವರ್ಷದ ಒಳಗಿನ ಮಕ್ಕಳಲ್ಲಿ ಈ ಒಂದು ಅತಿಸಾರ ಅಗಾಧವಾಗಿ ಸಾವಿಗೆ ಕಾರಣವಾಗುವ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಹಾಗಾಗಿ ಈ ಒಂದು ಡೈರಿಯಾ ಅಥವಾ ವಾಂತಿ ಇದರಲ್ಲಿ ತುಂಬ ಒಂದು ಅಪಾಯಕಾರಿಯಾದ ಒಂದು ಅಂಶ ಅಂದರೆ ಡಿಹೈಡ್ರೇಷನ್, ಅದೇ ನಿರ್ಜಲತೆ. ಸೊ ದೇಹದಲ್ಲಿ ನೀರಿನ ಕೊರತೆ ಉಂಟಾದಾಗ, ಡಿಹೈಡ್ರೇಷನ್ ಆದಾಗ ಮಗುವಿನ ಒಂದು ಚಲನವಲನ ಹಾಗೂ ಬಾಯಿ ಒಣಗೋದು, ಕಣ್ಣು ಒಳಗೆ ಹೋಗೋದು, ಮಗು ಒಂದು ಕಾನ್ಷಿಯಸ್ಸಲ್ಲಿ ಚೇಂಜಸ್ ಆಗೋದು, ಇವೆಲ್ಲ ಆಗ್ತವೆ. ಸೊ ನಿರ್ಜಲತೆಯಿಂದ ಪುನರ್ಜಲೀಕರಣಗೊಳಿಸಬೇಕು ಅಂದರೆ ORS ಕೊಡೋದು ಅತ್ಯಗತ್ಯ. ಹಾಗೆ ಎಲ್ಲರ ಮನಸ್ಸಲ್ಲಿ ಅಥವಾ ಎಲ್ಲರ ಇದರಲ್ಲಿ ತಪ್ಪು ನಂಬಿಕೆ ಅಂದರೆ ORS diarrhoea ನಿಲ್ಲಿಸಲ್ಲ, ಇದನ್ನ ಯಾಕೆ ಕೊಡಬೇಕು ಅಂತ ಕೇಳ್ತಾರೆ, ಅಥವಾ ಇದನ್ನೇ ಬಳಸೋದ್ರಿಂದ ಏನು ಅಂತ ಉಪಯೋಗ ಇಲ್ಲ ಅಂತ. ಆದರೆ ORS ಉಪಯೋಗಿಸೋದ್ರಿಂದ ಮಗುವಿಗೆ ಒಂದು ಜೀವಕ್ಕೆ ಅಪಾಯಕಾರಿ ಆಗುವ ಮಟ್ಟಕ್ಕೆ ನಿರ್ಜಲತೆ ಉಂಟಾಗುವ ಒಂದು ತೊಂದರೆ ಇರಲ್ಲ. ಹಾಗಾಗಿ ಡೈರಿಯಾದಿಂದ ಅಥವಾ ವಾಂತಿಯಿಂದ ಈ ನಿರ್ಜಲತೆ ಉಂಟಾಗುವ ಒಂದು ಪ್ರಮೇಯವನ್ನು ತಪ್ಪಿಸುತ್ತೆ. ಹಾಗೆ ದೇಹದ ನೀರಿನ ನಷ್ಟವನ್ನು ತುಂಬಿ ಜೀವವನ್ನು ಉಳಿಸುತ್ತೆ. ಇದು ಏನಪ್ಪ ಅಂದರೆ ತುಂಬ ಕಡಿಮೆ ಖರ್ಚಿನದು, ಮನೆಯಲ್ಲೇ ತಯಾರಿಸಬಹುದು ಹಾಗೂ ತುಂಬ ಸುರಕ್ಷಿತ ಸಹ ಹೌದು. ಹೇಗೆ ಬಳಸಬೇಕು ORSನ? WHO ಮತ್ತು ಯುನಿಸೆಫ್ ಪ್ರಮಾಣಿತ ORS ಪ್ಯಾಕೆಟನ್ನೇ ನಾವು ಬಳಸಬೇಕು. ಹಾಗೆ ಮಾರ್ಕೆಟಲ್ಲಿ ORS ಹೆಸರಲ್ಲಿ ಕೆಲವೊಂದು ಸಿಹಿ ಅಂಶಗಳನ್ನು ಅಂದರೆ ಗ್ಲುಕೋಸನ್ನು ಜಾಸ್ತಿ ಉಳ್ಳ ರೆಡಿ ಟು ಡ್ರಿಂಕ್ ಟೆಟ್ರಾ ಪ್ಯಾಕಲ್ಲಿ ಬರುವಂಥ ಸುಮಾರಷ್ಟು ದ್ರವಣಗಳು ಇದು ಇದ್ದಾವೆ ಪ್ಯಾಕೆಟ್ಗಳು, ಅವನ್ನೆಲ್ಲ ಬಳಸಬಾರ್ದು. WHO ಮತ್ತು ಯುನಿಸೆಫ್ ಪ್ರಮಾಣಿತ ORS ಅನ್ನು ಬಳಸಬೇಕು. ಹಾಗೆ ನಾವು ಮೊದಲೇ ಹೇಳಿದಂತೆ ಪೂರ್ಣ ಪ್ಯಾಕೆಟನ್ನು 1 ಲೀಟರ್ ಸ್ವಚ್ಛ ನೀರಿನಲ್ಲಿ ಹಾಕಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ 1 ಗ್ಲಾಸ್ ನೀರಿಗೆ ಸ್ವಲ್ಪ 1 ಲೀಟ್ರಿಗೆ ಬೇಕಾಗುವಂಥ ಪೌಡರ್ ಪ್ಯಾಕೆಟ್ ತೊಗೊಂಡಿರ್ತಾರೆ, ಅದ್ರ ಸ್ವಲ್ಪ ಸ್ವಲ್ಪ ಹಾಕ್ತಾರೆ. ಅದರಿಂದ ಅದು ನಿರ್ಧಾರಿತ ಒಂದು ಕಾನ್ಸಂಟ್ರೇಷನ್ನಲ್ಲಿರಲ್ಲ. ಹಾಗಾಗಿ ನಾವು ಅದನ್ನು ತಪ್ಪು ಪ್ರಮಾಣದಲ್ಲಿ ತಪ್ಪು ರೀತಿಯಾಗಿ ತಯಾರಿಸಿ ಕೊಟ್ಟರೆ ಕೆಲವೊಂದು ಸರಿ ಅಪಾಯ ಸಹ ಉಂಟಾಗುತ್ತೆ. ಹಾಗೂ ಒಂದು ಸರಿ ORS ಅನ್ನು ತಯಾರಿಸಿದ ಮೇಲೆ ಆದಷ್ಟು 24 ಗಂಟೆ ಒಳಗೆ ಉಪಯೋಗಿಸಬೇಕು. ಮಿಕ್ಕಿರೋ ಒಂದು ದ್ರಾವಣವನ್ನು ಚೆಲ್ಲಿ ಮತ್ತೆ ಹೊಸದಾಗಿ ತಯಾರಿಸ್ಕೋಬೇಕು. ಹಾಗೆ ORS ಅನ್ನು ಇತರೆ ಸಾಫ್ಟ್ ಡ್ರಿಂಕ್ಗಳಲ್ಲಿ ಅಥವಾ ಹಾಲಿನೊಂದಿಗೆ ಬೆರೆಸಿ ಕುಡಿಸಬಾರ್ದು. ಯಾರೆಲ್ಲ ORS ತೆಗೆದುಕೊಳ್ಬೇಕು ಅಂತ ಆಲ್ರೆಡಿ ನಾನು ಹೇಳಿದ್ದೇನೆ. ಅತಿಸಾರ ಅಂದರೆ ಡೈರಿಯಾ, ವಾಂತಿ, ತುಂಬ ಜ್ವರದಿಂದ ಅಥವಾ ಉಷ್ಣ ಹವಾಮಾನದಿಂದಲೇ ನಿರ್ಜಲತೆ ಉಂಟಾದಾಗ ಈ ಪುನರ್ಜಲೀಕರಣಗೊಳಿಸಲಿಕ್ಕೆ ಈ ORSನ್ನು ಉಪಯೋಗಿಸ್ಬೇಕಾಗತ್ತೆ. ನಾನು ಈಗಾಗಲೇ ಹೇಳಿದ ಹಾಗೆ ORS ಪ್ಯಾಕೆಟಲ್ಲಿ ತಯಾರಾಗಿರುತ್ತೆ, ಅದನ್ನು ನಾವು ಉಪಯೋಗಿಸೋದು ಹೇಗೆ ಅಂತ ಕಲ್ತ್ವಿ. ಹಾಗೆ ನಮ್ಮ ಒಂದು ಈ ವ್ಯಾಸಂಗದ ಸಮಯದಲ್ಲಿ ಹೇಳ್ತಾ ಇದ್ರು ನಮ್ಮ ಒಬ್ಬರು ಟೀಚರು, ಸೂಪರ್ ORS ಅಂದರೆ ನಾವು ಮನೆಯಲ್ಲಿಯೇ ORSಗೆ ಹೊರತಾಗಿ ಬೇರೆ ಯಾವ ಥರ ORSನ ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ನ ತಯಾರಿಸ್ಕೋಬೋದು ಅಂದರೆ, ಆವಾಗಿನ ಕಾಲದಲ್ಲಿ ನಾವು ಅನ್ನನ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಬಿಟ್ಟು ಅದನ್ನು ಗಂಜಿ ತಗೋತಿದ್ವಿ. ಆ ಗಂಜಿಗೆ ಒಂದು ಚಿಟಿಕೆ ಉಪ್ಪು, ಒಂದು ಗ್ಲಾಸ್ ಗಂಜಿಗೆ ಚಿಟಿಕೆ ಉಪ್ಪು ಹಾಕಿ ಅದನ್ನೂ ಸಹ ORS ಥರ ಉಪಯೋಗಿಸ್ಬೋದು. ಅದನ್ನು ಅವರು ನಮ್ಮ ಟೀಚರ್ ಹೇಳ್ತಾ ಇದ್ದ ಹಾಗೆ ಸೂಪರ್ ORS ಅಂತ ಹೇಳ್ತಿದ್ರು. ಹಾಗೆಯೇ ಈ ಎದೆ ಹಾಲನ್ನು ಕುಡಿತಾ ಇರೋ ಮಕ್ಕಳಿಗೆ ಸೂಪರ್ ಸೂಪರ್ ORS ಅಂದರೆ ಅವರ ಪ್ರಕಾರ ಎದೆ ಹಾಲು, ಎದೆ ಹಾಲಿಗೆ ಒಂದು ಪರ್ಯಾಯ ಯಾವುದೂ ಇಲ್ಲ. ಸೊ ORS ಅನ್ನು ಕೊಡೋಕ್ಕಾಗದೇ ಇರುವಂಥ ಮಕ್ಕಳಿಗೆ ನೈಸರ್ಗಿಕವಾಗಿ ತಾಯಿ ಹಾಲೇ ಸೂಪರ್ ಸೂಪರ್ ORS ಆಗಿ ಕೆಲಸ ಮಾಡುತ್ತೆ. ಸೊ ಹಾಲು ಕುಡಿಯೋ ಮಕ್ಕಳಿಗೆ ಈ ನಿರ್ಜಲತೆಯಿಂದ ಪಾರ್ ಮಾಡಬೇಕು ಅಂತ ಅಂದರೆ ಹಾಲು ಉಣಿಸೋದನ್ನು, ಎದೆ ಹಾಲು ಉಣಿಸೋದನ್ನು ಮುಂದುವರಿಸಬೇಕು. ಈ ORS ವಾರವನ್ನು ಆಚರಿಸುವ ಹಿಂದೆ ಇರೋ ಉದ್ದೇಶಗಳು ಏನಪ್ಪ ಅಂತ ಕೇಳಿದರೆ, ಜ್ವರ ಮತ್ತು ನಿರ್ಜಲತೆ ಸಂದರ್ಭದಲ್ಲಿ ORS ಬಳಕೆಯ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವುದು. ಅದರ ಅರ್ಥ ನಿರ್ಜಲತೆ ಲಕ್ಷಣಗಳನ್ನು ಚೆನ್ನಾಗಿ ಗುರುತಿಸುವ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸುವುದಾಗಿದೆ. ಹಾಗೆಯೇ ORS ಸರಿಯಾದ ರೀತಿಯಲ್ಲಿ ಹೇಗೆ ತಯಾರಿಸಿ ಬಳಕೆ ಮಾಡಬೇಕೆಂಬುದನ್ನು ಸಾರ್ವಜನಿಕರಿಗೆ ತಿಳಿಸುವುದಾಗಿದೆ. ಮೂರನೇದಾಗಿ ರಿಮೋಟ್ ಪ್ರದೇಶಗಳಿಗೆ, ಅಂದರೆ ತುಂಬ ಗುಡ್ಡಗಾಡು ಜನಗಳಿಗೆ ಅಥವಾ ಹಿಂದುಳಿದ ಪ್ರದೇಶಗಳಲ್ಲಿ ಇರುವಂತಹ ಜನರಿಗೆ ORSನ ಸುಲಭ ಲಭ್ಯತೆಯನ್ನು ಒದಗಿಸುವುದು. ಸೊ ರಿಮೋಟ್ ಏರಿಯಾದಲ್ಲಿ ಇರೋರಿಗೂ ಸಹ ORS ಅದರ ಬಗ್ಗೆ ಮಹತ್ವ ಮತ್ತು ಅವರಿಗೆ ಸುಲಭವಾಗಿ ದೊರಕುವಂತೆ ಮಾಡುವ ಒಂದು ಪ್ರಯತ್ನವಾಗಿದೆ. ಹಾಗೆಯೇ ನಾಲ್ಕನೇದಾಗಿ ಮಕ್ಕಳ ರೋಗ ಹಾಗೂ ಮರಣ ಪ್ರಮಾಣ ಕಡಿಮೆ ಮಾಡುವಲ್ಲಿ ಈ ORSನ ಹೇಗೆ ಸಹಾಯ ಆಗುತ್ತೆ ಅನ್ನೋದನ್ನು ಜನರಲ್ಲಿ ಮನನ ಮಾಡುವುದು ಅಥವಾ ಜನರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸುವುದಾಗಿ ಈ ಒಂದು ORS ವಾರವನ್ನು ಅದರ ಉದ್ದೇಶ. ಇವು ನಾಲ್ಕು ಆಗಿದ್ದಾವೆ. ಹಾಗೆಯೇ ಪ್ರತಿ ವರ್ಷ ಭಾರತೀಯ ಮಕ್ಕಳ ವೈದ್ಯ ಸಂಘ ಎಲ್ಲ ವೈದ್ಯರನ್ನು ಹಾಗೂ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಹಾಗೂ ಸಮುದಾಯದ ನಾಯಕರನ್ನು ಈ ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಆಹ್ವಾನಿಸುತ್ತದೆ. ಜೀವವನ್ನು ಉಳಿಸಬಹುದಾದ ಈ ಸರಳ ಪಾನೀಯದ ಶಕ್ತಿ ಬಗ್ಗೆ ಜನರಿಗೆ ನಾವೆಲ್ಲ ತಿಳಿಸಬೇಕಾಗಿದೆ. ಏಕೆಂದರೆ ಕೆಲವೊಮ್ಮೆ ಒಂದು ಸ್ವಲ್ಪ ಮಾತ್ರ ORS ಜೀವವನ್ನು ಉಳಿಸಬಹುದು. ಇದರೊಂದಿಗೆ ಈ ORS ಜೀವದಾತ ದ್ರಾವಣ ಇದರ ಬಗ್ಗೆ ಆಕಾಶವಾಣಿ ಭದ್ರಾವತಿ ಈ ನಿಲಯದಿಂದ ನನಗೆ ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ORS ಬಗ್ಗೆ ಮಾತನಾಡಲು ನನಗೆ ತುಂಬ ಹೆಮ್ಮೆ ಆಗುತ್ತೆ. ORS ಕಳೆದ ಶತಮಾನದ ಒಂದು ಶ್ರೇಷ್ಠ ಹಾಗೂ ಪ್ರಮುಖ ಆವಿಷ್ಕಾರ. ಇದನ್ನು ಕಂಡು ಹಿಡಿದಿದ್ದು ಒಬ್ಬ ಭಾರತೀಯನು ಅಂತ ಹೇಳಿದ್ರು ಸಹ ಹೆಮ್ಮೆ ಅನಿಸುತ್ತೆ. ಈ ವರ್ಷ ನಾವು ORS ವಾರವಾಗಿ ಜುಲೈ 25ರಿಂದ 31ರವರೆಗೆ ಇನ್ನು ಆಚರಣೆ ಮಾಡಲಾಯಿತು. ಇದರ ಬಗ್ಗೆ ಸಾರ್ವಜನಿಕರಿಗೆ ಅರಿವನ್ನು ಸಹ ಕೊಡಲಾಯಿತು. ಹಾಗೆಯೇ ಪ್ರಮುಖ ಪತ್ರಿಕೆಗಳಲ್ಲಿ ORS ವಾರದ ಬಗ್ಗೆ ಒಂದು ಪಬ್ಲಿಕೇಶನ್ ಸಹ ಕೊಡಲಾಯಿತು.
ಇದುವರೆಗೂ ORS ಇದರ ಕುರಿತು ಶಿವಮೊಗ್ಗದ ಮಕ್ಕಳ ತಜ್ಞರಾದ ಡಾ ಶಂಭುಲಿಂಗ ಬಂಕೊಳ್ಳಿ ಅವರಿಂದ ಮಾಹಿತಿಯನ್ನ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.